ಆಲದ ಮರ ಇತಿಹಾಸ ಹಕ್ಕಿ ಪಕ್ಷಿಗಳಿಗೆ ಅಪಾರ್ಟ್ಮೆಂಟ್ ಇದ್ದಂತೆ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಬೇಬಿ ಬೆಟ್ಟದ ಭಾರೀ ದನಗಳ ಜಾತ್ರೆಗೆ ಬನ್ನಿ, ಸಾವಿರಾರು ರಾಸುಗಳನ್ನು ನೋಡಿ ಆನಂದಿಸಿ, ಆಲದ ಮರಗಳ ಇತಿಹಾಸವನ್ನೂ ವಿಶೇಷವಾಗಿ ತಿಳಿದುಕೊಳ್ಳಿರಿ. ಮೈಸೂರು ಮಹಾರಾಜರ ಆಳ್ವಿಕೆಯಲ್ಲಿ ಪ್ರಸಿದ್ಧ ಧಾರ್ಮಿಕ ಸ್ಥಳವಾದ ಬೇಬಿ ಬೆಟ್ಟದ ಪ್ರದೇಶದಲ್ಲಿ ಸಾವಿರಾರು ಆಲದ ಮರಗಳು ನೋಡಲು ಬಲು ಸುಂದರವಾಗಿ ಕಾಣುತ್ತಿವೆ. ಬೇಬಿ ಬೆಟ್ಟ ಕ್ಷೇತ್ರದಲ್ಲಿ ಸುಮಾರು 300 ಎಕರೆ ಪ್ರದೇಶದ ವಿಸ್ತಾರದಲ್ಲಿ 1000ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಆಲದ ಮರಗಳಿವೆ. ಕಳೆದ 100 ವರ್ಷದ ಹಿಂದಿನ ಕಾಲಘಟ್ಟದಲ್ಲಿ ಪೂರ್ವಿಕರು ಮಹಾರಾಜರ ಆಳ್ವಿಕೆ ಸಂದರ್ಭದಲ್ಲಿ ಬೇಬಿ ಬೆಟ್ಟ ಆವರಣದಲ್ಲಿ ಆಲದ ಸಸಿಗಳನ್ನು ನೆಟ್ಟು ಸುತ್ತಮುತ್ತಲ ಪ್ರದೇಶದ ಕೆರೆಕಟ್ಟೆಗಳಲ್ಲಿ ನೀರು ಹೊತ್ತು ಆಲದ ಗಿಡಗಳಿಗೆ ನೀರೆರೆದು ಕಷ್ಟಪಟ್ಟು ಬೆಳೆಸಿಕೊಂಡು ಬಂದಿರುವ ಹಿನ್ನೆಲೆಯಲ್ಲಿ ಬೇಬಿ ಬೆಟ್ಟದಲ್ಲಿ ಬೃಹತ್ ಆಲದ ಮರಗಳು ಸಂಪೂರ್ಣವಾಗಿ ಆವರಿಸಿಕೊಂಡು ತಂಪಾದ ನೆರಳು ನೀಡುತ್ತಿವೆ. ಜೊತೆಗೆ ಆಕರ್ಷಣೀಯವಾಗಿ ಕಾಣುತ್ತಿದೆ. ಬೃಹತ್ ಆಲದ ಮರಗಳ ಪ್ರದೇಶ ಹೊಂದಿರುವ ಬೇಬಿ ಬೆಟ್ಟದ ಆವರಣದಲ್ಲಿರುವ ಆಲದ ಮರಗಳ ದಂಡು ರಾಜ್ಯದಲ್ಲೇ ಎರಡನೇ ಸ್ಥಾನ ಬೇಬಿ ಬೆಟ್ಟ ಪಡೆದುಕೊಂಡಿದೆ. ರಾಜ್ಯದಲ್ಲಿ ಪ್ರಥಮ ಸ್ಥಾನ ಕೊಪ್ಪಗಿರಿ ಬೆಟ್ಟ ಪಡೆದುಕೊಂಡಿದೆ. ಬೇಬಿ ಬೆಟ್ಟದ ಆವರಣದಲ್ಲಿರುವ ಬೃಹತ್ ಆಲದ ಮರಗಳು ತನ್ನದೇ ಆದ ಪ್ರಸಿದ್ಧಿ ಪಡೆದುಕೊಂಡಿವೆ. ಇಲ್ಲಿರುವ ಆಲದ ಮರಗಳು ನೂರಾರು ಮೀಟರ್ಗಳ ಅಗಲಕ್ಕೆ ಹಬ್ಬುತ್ತಾ ಸುಮಾರು 20ರಿಂದ 25 ಮೀಟರ್ಗಳ ಎತ್ತರಕ್ಕೆ ಬೆಳೆದಿವೆ. ಇವುಗಳಲ್ಲಿ ಸಾಮಾನ್ಯವಾಗಿ ನಯವಾದ ಬೂದು ಬಣ್ಣದ ತೊಗಟೆಗಳನ್ನು ಹೊಂದಿದ ಭಾರೀ ಕಾಂಡವನ್ನು ಹೊಂದಿರುತ್ತದೆ. ಅವುಗಳ ಬೇರು ತುಂಬ ಶಕ್ತಿಯುತವಾಗಿರುತ್ತದೆ. ಕೆಲವೊಮ್ಮೆ ಅವುಗಳು ಕಾಂಕ್ರೀಟನ್ನು ಅಥವಾ ಕಲ್ಲುಗಳನ್ನು ಕೂಡ ಭೇದಿಸಿ ಬೆಳೆಯುತ್ತವೆ. ಆಲದ ಮರದ ಎಲೆಗಳು ದಪ್ಪವಾಗಿದ್ದು ಎಲೆಯ ಮಗ್ಗುಲಲ್ಲಿ ಎರಡು ಪುಟ್ಟ ಮೊಗ್ಗುಗಳು ಇರುತ್ತವೆ. ಎಲೆಯು ಬೆಳೆದಂತೆ ಅವುಗಳು ಉದುರಿ ಹೋಗ್ತವೆ. ಕೆಂಪು ಬಣ್ಣದ ಸುಮಾರು 1.5 ಇಂದ 2.5 ಸೆಂಟಿಮೀಟರ್ ದಪ್ಪವಾದ ಈ ಹಣ್ಣುಗಳು ಹಲವಾರು ಹಕ್ಕಿಗಳಿಗೆ ಪ್ರಿಯವಾದ ಆಹಾರವಾಗಿದೆ. ಆಲದ ಮರದ ಕೆಳಗೆ ಕುಳಿತರೆ ನೆರಳು ತಂಪಾಗಿರುತ್ತದೆ. ದೊಡ್ಡ ದೊಡ್ಡ ಆಲದ ಮರಗಳು ನೋಡಲು ಸುಂದರವಾಗಿ ಹಸಿರುಮಯವಾಗಿ ಕೂಡಿವೆ. ಮಾನವ ಕುಲವನ್ನು ಅದರಲ್ಲೂ ಭಾರತೀಯ ಸಮುದಾಯದ ಒಡನಾಡಿಯಾಗಿ ಆಲದ ಮರ ಹಿರಿಮೆ ಬಹುಶಃ ನಾವು ಊಹಿಸಬಹುದಾದಕ್ಕಿಂತಲೂ ದೊಡ್ಡದು. ಆಲದ ಮರ ಬಿಗ್ ಬನಿಯನ್ ಟ್ರೀ ಎಂದು ಕರೆಯಲಾಗುತ್ತದೆ. ದೊಡ್ಡ ಆಲದ ಮರಕ್ಕೆ ಇಂಗ್ಲಿಷ್ ಭಾಷೆಯಲ್ಲಿ ಬಿಗ್ ಬನಿಯನ್ ಟ್ರೀ ಅಂತಲೇ ಕರೆಯುವ ಅನೇಕ ಸಂದರ್ಭಗಳನ್ನು ಕಾಣುತ್ತೇವೆ. ಚಾವಣಿಯ ವಿಸ್ತಾರದಿಂದ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಮರವೆಂದರೆ ಅದು ಆಲದ ಮರವೇ ಆಗಿದೆ. ಎಕರೆಗಟ್ಟಲೆ ತನ್ನ ಚಾವಣಿಯನ್ನು ಹರಡಿಕೊಂಡು ಜಾಗತಿಕವಾಗಿ ಸುದ್ದಿ ಮಾಡಿದ ಹಲವಾರು ಮರಗಳು ನಮ್ಮ ದೇಶದಲ್ಲಿವೆ. ಆಲದ ಮರ ನಮ್ಮ ದೇಶದ್ದೇ ಮಾತ್ರವಲ್ಲ, ನಮ್ಮ ರಾಷ್ಟ್ರೀಯ ಮರವೂ ಹೌದು. ನಮ್ಮ ದೇಶವು 1950ರಲ್ಲಿ ಆಲದ ಮರವನ್ನು ರಾಷ್ಟ್ರೀಯ ವೃಕ್ಷವನ್ನಾಗಿ ಘೋಷಿಸಿದೆ. ಭಾರತೀಯರು ಸಂಸ್ಕೃತಿಯ ಸಹಬಾಳ್ವೆ ಹಾಗೂ ಐಕ್ಯತೆಯ ಸಂಕೇತವಾಗಿ ಆಲವನ್ನು ರಾಷ್ಟ್ರೀಯ ಹೆಮ್ಮೆ ಎಂದು ಪರಿಗಣಿಸಲಾಗಿದೆ. ನಮ್ಮ ದೇಶದ ದಾರ್ಶನಿಕ ಹಾಗೂ ಆಧ್ಯಾತ್ಮಿಕ ಮೌಲ್ಯಗಳನ್ನು ಆಲದ ಮರವು ಪ್ರತಿನಿಧಿಸುವ ಬಗೆಗೆ ಅದನ್ನು ಪಾರಂಪರಿಕ ಗೌರವದಿಂದ ಕಾಣಲಾಗಿದೆ. ಬಹಳ ಮುಖ್ಯವಾಗಿ ಅದರ ವಿಶಾಲತೆ, ದೀರ್ಘಕಾಲದ ಜೀವನ ಮತ್ತು ಗಟ್ಟಿಮುಟ್ಟಾದ ಕಾಂಡ ಬೇರುಗಳು ಸಮೂಹ ಮತ್ತು ದಟ್ಟ ನೆರಳು ಸಹಸ್ರಾರು ಜನಜೀವಿಗಳಿಗೆ ಕೊಡುವ ನೆಲೆಯನ್ನು ಪ್ರಧಾನವಾಗಿ ಮಾಡಲಾಗಿದೆ.
ಅದರ ದೀರ್ಘಕಾಲದ ಬದುಕು ಅದನ್ನು ಹೆಚ್ಚು ಕಡಿಮೆ ಅಮರವನ್ನಾಗಿಸಿದೆ. ಮುಂಬೈ ಷೇರುವಿನಲ್ಲಿ ಆಲದ ಮರಕ್ಕೆ ತನ್ನದೇ ಆದ ಇತಿಹಾಸವಿದೆ. ಮುಂಬೈ ಷೇರು ಪೇಟೆಯ ಮೊಟ್ಟ ಮೊದಲ ವಹಿವಾಟುಗಳನ್ನು ಆರಂಭವಾದದ್ದು ಆಲದ ಮರದ ಕೆಳಗಿನಿಂದಲೇ ಎಂದು ತಿಳಿದು ಬಂದಿದೆ. ಈಗಲೂ ಹಲವಾರು ಹಳ್ಳಿಗಾಡಿನಲ್ಲಿ ಸಂತೆಗಳು ನಡೆಯುವುದೇ ಆಲದ ಮರದ ಕೆಳಗಿನಿಂದಲೇ ಎಂಬುದು ಸತ್ಯದ ಸಂಗತಿ. ರಾಜಕೀಯ ಪಕ್ಷದ ಚಿಹ್ನೆ ಆಲದ ಮರ. ರಾಜಕೀಯ ಚಿಹ್ನೆಯಾಗಿ ಆಲದ ಮರಕ್ಕೆ ಬಲು ದೊಡ್ಡ ಹೆಸರು ಪಡೆದುಕೊಂಡಿದೆ. ರಾಮ ಮನೋಹರ ಲೋಹಿಯಾ ರವರ ನೇತೃತ್ವದಲ್ಲಿ 1950ರ ದಶಕದಲ್ಲಿ ಆರಂಭವಾದ ರಾಷ್ಟ್ರೀಯ ಸಮಾಜವಾದಿ ಪಕ್ಷಕ್ಕೆ ಆಲದ ಮರವು ಪಕ್ಷದ ಚಿಹ್ನೆಯಾಗಿತ್ತು. ರಾಷ್ಟ್ರದಲ್ಲಿ ಆಲದ ಮರಕ್ಕೆ ತನ್ನದೇ ಆದ ಇತಿಹಾಸ ಹೊಂದಿದೆ. 1987ರಲ್ಲಿ ಭಾರತ ಸರ್ಕಾರವು ದೈತ್ಯ ಆಲದ ಗೌರವಾರ್ಥವಾಗಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿತ್ತು. ಆಲದ ಔಷಧಿ ಗುಣಗಳು. ಪುರಾತನ ಇತಿಹಾಸ ಹೊಂದಿರುವ ಆಲದ ಮರ ಆರೋಗ್ಯ ಪಾಲನೆಯಲ್ಲಿ ಪ್ರಸಿದ್ಧಿಯಾಗಿದೆ. ಆಯುರ್ವೇದದ ಗ್ರಂಥಗಳು ಆಲವನ್ನು ಅತ್ಯಂತ ವಿವರವಾದ ಸಂಗತಿಗಳಿಂದ ದಾಖಲಿಸಿದೆ. ಆಲದ ತೊಗಟೆ ಬಹಳಷ್ಟು ಉಪಯುಕ್ತವಾಗಿದೆ. ಆಲದ ಮರದ ಹಾಲನ್ನು ಗಾಯಗಳನ್ನು ಮಾಯಲು ಬಳಸಬಹುದು. ಹಾಗೆಯೇ ಆಲದ ಎಲೆಗಳು ತೆರೆದ ಗಾಯಗಳನ್ನು ಕಟ್ಟಲು ಬಳಸಲಾಗುತ್ತದೆ. ಗಾಯವನ್ನು ಮಾಯಿಸುವ ಗುಣ ಹೊಂದಿದೆ. ಇದರ ಈ ಬಗ್ಗೆ ಉಪಯುಕ್ತ ಸಂಶೋಧನೆ ಮಾಡಲಾಗಿದೆ. ಆಲದ ಮರ ಆಯುರ್ವೇದದಲ್ಲಿ ಸಾಕಷ್ಟು ಪ್ರಸಿದ್ಧಿ ಪಡೆದುಕೊಂಡಿದೆ. ಹಕ್ಕಿ ಪಕ್ಷಿಗಳಿಗೆ ಆಲದ ಮರ ಅಪಾರ್ಟ್ಮೆಂಟ್ ಇದ್ದಂತೆ. ಆಲದ ಮರ ಛಾವಣಿಯು ದಟ್ಟವಾಗಿ ಇರುವುದರಿಂದ ಹಕ್ಕಿಗಳಿಗೆ ತಮ್ಮ ಗೂಡು ಕಟ್ಟಿಕೊಳ್ಳಲು ತುಂಬ ಅನುಕೂಲವಾಗಿದೆ. ಹಕ್ಕಿಗಳು ತಮ್ಮ ಮೊಟ್ಟೆ ಹಾಗೂ ಮರಿಗಳನ್ನು ದಟ್ಟವಾದ ಮರದಲ್ಲಿ ಮಳೆ ಹಾಗೂ ಬಿಸಿಲು ಅಲ್ಲದೆ ಅವುಗಳ ವೈರಿಗಳಿಂದಲೂ ರಕ್ಷಿಸಿಕೊಳ್ಳಲು ಬಯಸುತ್ತದೆ. ಆದ್ದರಿಂದ ಹಲವಾರು ಹಕ್ಕಿಗಳು ಹಳೆಯ ಹಾಗೂ ದೊಡ್ಡದಾದ ಆಲದ ಮರವನ್ನು ತಮ್ಮ ಗೂಡನ್ನು ನಿರ್ಮಿಸಿಕೊಳ್ಳಲು ಬಳಸುತ್ತದೆ ಎಂದು ಪಕ್ಷಿ ತಜ್ಞರ ಅಭಿಪ್ರಾಯವಾಗಿದೆ. ಕಾಗೆಗಳಿಗಂತೂ ಆಲದ ಮರಗಳು ಅತ್ಯಂತ ಪ್ರಿಯವಾದ ನೆಲೆಯಾಗಿದೆ. ಅದರಂತೆ ಮೈನಾಗಳು ಸೇರಿದಂತೆ ಇತರೆ ಹಲವು ಪಕ್ಷಿಗಳಿಗೆ ಆಲದ ಮರ ಒಳ್ಳೆಯ ನೆಲೆಯಾಗಿದೆ. ಆದ್ದರಿಂದ ದೊಡ್ಡ ಆಲದ ಮರವೊಂದು ಒಂದು ರೀತಿಯಲ್ಲಿ ಪಕ್ಷಿಗಳಿಗೆ, ಹಕ್ಕಿಗಳಿಗೆ ಬೃಹತ್ ಅಪಾರ್ಟ್ಮೆಂಟ್ ಇದ್ದಂತೆ ಎಂದು ಅನೇಕ ಜಾತಿಯ ಪಕ್ಷಿಗಳ ವಿವಿಧ ಗೂಡುಗಳೂ ಹೌದು. ಬೇಬಿ ಬೆಟ್ಟ ಪ್ರದೇಶದಲ್ಲಿ ಸಾವಿರಾರು ಆಲದ ಮರಗಳು ಅದರ ದಪ್ಪವಾದ ಎಲೆಗಳು ಇಡೀ ರಂಬೆ ಕೊಂಬೆಗಳನ್ನೆಲ್ಲ ಆವರಿಸಿಕೊಂಡು ಮರವೊಂದು ಪುಟ್ಟ ಕಾಡಿನಂತೆ ಕಾಣುವುದರಲ್ಲಿ ಆಶ್ಚರ್ಯವಿರಬಹುದು. ಇಂತಹದರಲ್ಲಿ ಬೇಬಿ ಬೆಟ್ಟದ ಪ್ರದೇಶದಲ್ಲಿ 1000ಕ್ಕೂ ಹೆಚ್ಚು ಆಲದ ಮರಗಳು ಕಂಡುಬಂದರೆ ಹೇಗಿರಬಹುದು? ನೀವು ಒಮ್ಮೆ ನೋಡಿ ಬನ್ನಿ ಪ್ಲೀಸ್.